ಹಾಂ, ಕವಾಲಿ ಕವಾಲಿ. ಹ್ಞೂ, ಹಾಕ್ತೀನಣ್ಣ ಹಾಕ್ತೀನಣ್ಣ. ಹ್ಞೂ, ಹಾಕ್ಬೇಕಪ್ಪ ಚಲೋತ್ನಾಗಿ. ಹ್ಞೂ, ನನ್ನ ಬಾಲಿಗೆ ಹೊಡೆಯಲ್ಲ ಬಿಡೋಣ ಅವನು. ಯಪ್ಪೋ, ಸಿಕ್ಸ್ ಹೊಡೆದ್ನಲ್ಲೋ ಅಣ್ಣ. ಹಂಗೆ ಬಾಲ್ ಮಿಸ್ ಆಯ್ತಣ್ಣ. ಏ ಬೇಡ ಬೇಡ, ನೀ ಬೇಡ ನೀ ಬೇಡ ನೀ ಬೇಡ, ಬಾಲ್ನೀರು ಕೊಡ್ತೀನಿ ತಡಿಯೋ. ನೀ ಬೇಡ ನೀ ಬೇಡ. ಆಗಲೇ ಹೇಳಿದ್ನಣ್ಣ ನನಗೆ ಕೊಡ ಅಂತ. ಹಾಯ್ ಕೊಟ್ಟಿನ, ಹಾಕಪ್ಪ ಈಗ ಏನಾಯ್ತು? ಹ್ಞೂ, ನನಗೆ ಹೊಡಿತಾನೆ ಇವನು, ಹೊಡೆಯಲ್ಲ ನೋಡೋಣ. ನಾ ಒಂದು ಬಾಲ್ ಮಿಸ್ ಮಾಡಿದೆವು. ಹಾಂ, ಅದಕ್ಕೆ ಅವನಿಗೆ ಕೊಡ್ಬೇಕಾಯ್ತು ತಗೊಳ್ಳಿ ಬಾಲಿಂಗು. ಹ್ಞೂ, ಓ ಅಣ್ಣ, ನನ್ನ ಫೋರ್ ಹೋಗ್ಲಿ ಬಿಡೋಣ. ಏ ಫೋರ್ ಹೋಯ್ತಣ್ಣ. ಏ ಇಲ್ಲ ಬಿಡೋಣ, ಇಲ್ಲ ಬಾಲರ್ ಚೇಂಜ್ ಮಾಡ್ತೀನಿ ತಡಿಪ. ಇಲ್ಲ ಕೊಡೋಣ. ಏ ಬೇಡ, ಏನಣ್ಣ ನೀನು ನನಗೆ ಕೊಡ್ಬೇಕಾಯ್ತು ಅಣ್ಣ. ನಾನು ವಿಕೆಟ್ ಕಿತ್ತೀನಿ ಬಿಡೋಣ. ಹೌದಾ, ಕಿತ್ತಪ್ಪ ಅಣ್ಣ. ನೋಡೋಣ ಹೆಂಗಾಗ್ತೀನಿ ಈಗ. ಟಿ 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 ಟಿಸ್ಕು. ಯಪ್ಪೋ, ಇವನು ಹೊಡ್ಸ್ಯಂದ್ನಲ್ಲೋ. ಯಾರಿಗೆ ತರ್ಬೇಕು ನಾನು ಬಾಲರ್ನ? ಯಾರಿಗೆ ತರಬೇಕು ಅಣ್ಣ? ಬೋರ್ಡ್ ಕಿತ್ತಂತ. ಇದೊಂದು ಬಾಲ ಅಣ್ಣ, ಇದೊಂದು ಬಾಲ ಅಣ್ಣ, ಇದೊಂದು ಬಾಲ, ಇದೊಂದು ಬಾಲ, ಲಾಸ್ಟ್ ಬಾಲ್ ನೋಡು. ಹ್ಞೂ ಅಣ್ಣ, ವಿಕೆಟ್ ನೋಡೋಣ, wicket. T T T T ಟಿಶ್ ಟಿಶ್. ಮತ್ತೆ ಸಿಕ್ಸ್ ಹೋಯ್ತಲ್ಲೋ. ಸಿಕ್ಸ್ ಇಲ್ಲಣ್ಣ, ನೋಡೋಣ. ಹಾಂ ನೋಡೋಣ, ನಾನು ಮೂರೇ ರನ್ ಕೊಟ್ಟನಣ್ಣ. ಏ ಬಾಲರ್ ಚೇಂಜ್ ಮಾಡ್ತೀನಿ. ಏ ಬೇಡಣ್ಣ, ಇಲ್ಲ ಚೇಂಜ್ ಮಾಡ್ತೀನಿ ತಡಿಯಪ್ಪ. ಹ್ಞೂ, ಕಬಾಲಿ ಕೊಟ್ಟಿನಿ, ಕಬಾಲಿ. ಒಂದು ಬಾಲ್ ಮಿಸ್ ಮಾಡಪ್ಪ. ಏ ಮಾಡ್ತೀನಿ, ಈ ಬಾಲ್ ಮಿಸ್ ಮಾಡ್ತೀನಿ. ಟಿಂಗ್ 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 ಟಿಂಗ್. ಅಣ್ಣ ಅಣ್ಣ, ಏನು ಮಾಡಲಣ್ಣ, ಹೊಡೆದವನು. ಹಾಂ, ಹೊಡ್ನ. ಎಷ್ಟು ರನ್ ಅಣ್ಣ ಅಣ್ಣ? ಇಪ್ಪತ್ತೆರಡು ರನ್ ಆಗ್ಯಾವಣ. ಇಪ್ಪತ್ತ್ಮೂರು ಗೆಲ್ಲಬೇಕು. ಏ ನಮ್ಮ ಹುಡ್ರು ಹೊಡಿತೇವೆ ಬಿಡು. ಬ್ಯಾಟಿಂಗ್ ಸಿಕ್ಸ್, ಬರೀ ಸಿಕ್ಸು ಸಿಕ್ಸು, ಫಸ್ಟ್ ಬಾಲ್ ಸಿಕ್ಸೇ. ನಮ್ಮ ಹುಡ್ರು ಹೆಂಗೆ ಹೊಡೆಯಲ್ಲ, ನಮ್ಮ ಬಾಲಾರ್ ಹೊಡಿತೀಯಾ? ತಗೋ ಈಗ, ತಗೋ. ಇಲ್ಲ ಅಣ್ಣ, ಮಿಸ್ ಆಯಿತು ಅಣ್ಣ. ಫೋರ್ ಬಿಡೋಣ, ನಮ್ಮ ಹುಡ್ರು ಹೊಡೆದು ನೋಡೋಣ ಫೋರ್. ಚಕ್ಕ ಹಾಕೋ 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 ಹಾಕೋ. ಯಾಕೆ ಭಯನಾ ಭಯನಾ? ಯಾಕೆ ಆ ಕಡೆ ಈ ಕಡೆ ಓಡಾಡ್ತೀಯ? ಭಯನಾ? ಹಾಕೋ ಹಾಕೋ ಹಾಕು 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 ಹಾಕು. ತಗ ತಗ. ಏ ಇಲ್ಲಣ್ಣ, ಬಾಲ್ ಮಿಸ್. ಸಾರಿ ಅಣ್ಣ, ಬಾಲ್ ಮಿಸ್ ಆಯ್ತಣ್ಣ. ಹೋಯ್ತಣ್ಣ, ಈ ಸಲ ಸಿಕ್ಸ್ ಹೋಗುತ್ತಣ್ಣ. ಹೋಯ್ತಣ್ಣ ಹೋಯ್ತಣ್ಣ, ಹೇಳಲ್ಲಣ್ಣ, ಸಿಕ್ಸ್ ಅಣ್ಣ. ನಮ್ಮ ಹುಡ್ರು ಹೊಡಿತಾವಣ್ಣ. ತಗ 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 ತಗ, ಇನ್ನೊಂದು ಸಿಕ್ಸ್ ತಗೋ.
ತ ಇನ್ನೊಂದು ಸಿಕ್ಸ್ ತಗೋ ತಗ. ಏ ವೈಡ್ ಅಣ್ಣ, ವೈಡ್ ಹಾಕಿನ ಬಿಡೋಣ ಅವನು. ತಗ ತಗ, ಇನ್ನೊಂದು ಸಿಕ್ಸ್ ತಗ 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 ತಗ. ನೋ ಬಾಲ್, ನೋ ಬಾಲ್ ಬಿಡೋಣ. ಅಂಜಿ ಬಿಟ್ರಣ್ಣ ನಮ್ಮ ಬ್ಯಾಟರ್ಗೆ ಅವರು. ಹೋತ್ ಬಿಡೋಣ ಈ ಸಲ, ಹೋಗುತ್ತೆ ಈ ಸಲ, ಹೋಯ್ತೇವಣ್ಣ ಈ ಸಲ, ಹೋಯ್ತು ಅಣ್ಣ. ಪರ್ಫೆಕ್ಟ್ ಸಿಕ್ಸ್ ಅಣ್ಣ. ಅಣ್ಣ ಹೊಡಿತೀವಣ್ಣ, ನಾವೇನು ಕೇಳ್ತೀವಣ್ಣ? ಕಳ್ಳನ ಮಕ್ಕಳು ಹೊಡಿತಾರಂತ ಎರಡು ಬಾಲ್ ಮೂರು ಬಾಲ್ ಇದಾಲಕ್ಕಣ. ಇಲ್ಲಣ್ಣ, ಅಂಜಾರಣ್ಣ ಕಣ ಅವರು. ನಾವು ಬಿಟ್ಟಿವಣ್ಣ ಎರಡು ಬಾಲ್ ಹೋಗ್ಲಿ ಅಂತ. ಹ್ಞೂ ಪಾಪ ಅಂತೆ, ಹೊಡಿಬಾರ್ದಂತ ಮೇಲೆ ಮೇಲೆ ಅಂತಣ್ಣ. ಆಯ್ತಣ್ಣ, ಇಪ್ಪತ್ತೊಂದು ಆಯ್ತಣ್ಣ. ಇನ್ನೊಂದು ಸಿಂಗಲ್ ಕಟ್ ಮಾಡಿಬಿಡ್ತಣ್ಣ. ಕಟ್ಟಲ್ಲ, ಕಟ್ ಮಾಡ್ಕೊಂತೀನಿ. ಎರಡು ರನ್ ಬೇಕಣ್ಣ. ತಗೋಣ, ಗೆದ್ದೀವೋ ನಾ ಗೆದ್ದೀವೋ ನಾ ಗೆದ್ದೀವೋ ನಾ ಗೆದ್ದೀವೋ. ತಗೋಣ ಫೋರ್. ಓ ನಾನು ಫೋರ್ ಹೊಡೆದೆ, ಚೌಕ. ಹಾ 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 ಗೆದ್ದೆ ನೋಡ್ರಿ.